ಉತ್ತಮ ಆರೋಗ್ಯಕ್ಕಾಗಿ ಸಾವಯವ ಕೃಷಿ ಪದ್ದತಿ ಅಳವಡಿಸಿ ಮಲ್ಲೇಶಪ್ಪ ಬಿಸೆರೊಟ್ಟಿ. ರಾಸಾಯನಿಕ ಕೃಷಿ ಪದ್ಧತಿ ಮನುಷ್ಯನ ಮತ್ತು ಭೂಮಿಯ ಆರೋಗ್ಯ ಹಾಳು ಮಾಡ್ತಾ ಇದೆ. ನಮ್ಮ ಮುಂದಿನ ಪೀಳಿಗೆಯ ಹಾಗೂ ಭೂಮಿಯ ಆರೋಗ್ಯ ರಕ್ಷಿಸುವಂತ ನಿಟ್ಟಿನಲ್ಲಿ ನಾವೆಲ್ಲರೂ ಸಾವಯವ ಕೃಷಿ ಪದ್ಧತಿ ಅಳವಡಿಸಿಕೊಳ್ಳಬೇಕಾಗಿದೆ ಅಂತ ರೈತ ಮಲ್ಲೇಶಪ್ಪ ಬಿಸೆರೊಟ್ಟಿಯವರು ಹೇಳಿದರು. ತಾಲೂಕಿನ ಮಂಡಲಗೇರಿ ಗ್ರಾಮದಲ್ಲಿ ಸೋಮವಾರದಂದು ಯರೆಯ ದೊರೆ ರೈತ ಉತ್ಪಾದಕ ಕಂಪನಿಯ 4ನೇ ವರ್ಷದ ವಾರ್ಷಿಕ ಮಹಾಸಭೆ ನಿಮಿತ್ತ ಜಿಲ್ಲಾ ಕೃಷಿ ತರಬೇತಿ ಕೇಂದ್ರ ಗಂಗಾವತಿ ಇವರ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದಂಥ ಕೃಷಿ ತರಬೇತಿ ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗಿ ಮಾತನಾಡಿದರು. ರೈತರ ಬೆನ್ನೆಲುಬು ಜಾನುವಾರುಗಳು. ಈ ಜಾನುವಾರುಗಳ ಮೂತ್ರ, ಸಗಣಿಯಲ್ಲಿ ಜೀವನಕ್ಕೆ ಬೇಕಾಗುವಂಥ ಅಂಶಗಳಿವೆ. ಅದಕ್ಕಾಗಿಯೇ ನಮ್ಮ ಪೂರ್ವಜರು ಅನಾದಿ ಕಾಲದಿಂದಲೂ ಕೂಡ ಜಾನುವಾರುಗಳ ಮೂತ್ರ, ಸಗಣಿಯನ್ನ ಪೂಜ್ಯ ಭಾವದಿಂದ ಕಾಣ್ತಾ ಇದ್ರು. ಆದರೆ ನಾವು ನಮ್ಮ ಪೂರ್ವಜರ ಕೃಷಿ ಪದ್ಧತಿ ಒಪ್ಪಿಕೊಳ್ಳದೆ ಹಣದಾಸೆಗೆ ಇಲ್ಲ ಸಲ್ಲದಂತ ರಾಸಾಯನಿಕ ಗೊಬ್ಬರ ಮತ್ತು ಕಸದ ಕಾಟಕ್ಕೆ ಮತ್ತು ಕೀಟದ ಕಾಟಕ್ಕೆ ಹಲವು ರೀತಿಯ ಕೀಟನಾಶಕಗಳನ್ನು ಸಿಂಪಡಿಸಿ ಭೂಮಿಯನ್ನ ಬಂಜರು ಮಾಡ್ತಾ ಇದ್ದೇವೆ. ಈಗ ಮತ್ತದೇ ಅನಾದಿ ಕಾಲದ ಕೃಷಿ ಪದ್ಧತಿಗೆ ಬಳಸ್ತಾ ಇದ್ದಂಥ ಸಗಣಿ ಹಿಂದೆ ಬಿದ್ದಿದ್ದೇವೆ. ಬೀಳಬೇಕು, ಇಲ್ಲವಾದಲ್ಲಿ ನಾವೇ ಇಲ್ಲದಂತಾಗುತ್ತೇವೆ ಅಂತ ಹೇಳಿದರು. ಹಿರಿಯರ ಮಾರ್ಗದರ್ಶನದಂತೆ ನಾವು ಕೃಷಿ ಮಾಡಬೇಕು. ದೇಶಿ ಬೀಜಗಳ ಸಂರಕ್ಷಣೆ ಮಾಡಬೇಕು. ಕೃಷಿ ಅಷ್ಟೇ ಅಲ್ಲದೆ ಅವರಂತೆ ನಾವು ಆಹಾರ ಪದ್ಧತಿಯನ್ನ ಮುಂದುವರಿಸಿದ್ದೇವೆ. ಆದಲ್ಲಿ ಕೂಡ ಬಹು ವರ್ಷಗಳ ಕಾಲ ಆರೋಗ್ಯಯುತವಾಗಿ ಜೀವನ ನಡೆಸಲು ಸಾಧ್ಯವಾಗುತ್ತದೆ ಅಂತ ತಿಳಿಸಿದರು. ಬಳಿಕ ಸಗಣಿಯಿಂದ ನೈಸರ್ಗಿಕವಾಗಿ ಉತ್ಕೃಷ್ಟವಾಗುವಂಥ ಗೊಬ್ಬರ ತಯಾರಿಸುವಂಥ ಕುರಿತು ರೈತರಿಗೆ ಉಪಯೋಗಕವಾಗಿ ಒಂದು ಪ್ರಾಯೋಗಿಕವಾಗಿ ಮಾಹಿತಿ ನೀಡುವುದರ ಮೂಲಕ ತಮ್ಮ ಕೃಷಿ ಅನುಭವಗಳನ್ನು ಹಂಚಿಕೊಂಡರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂಥ ಮಲ್ಲಿಕಾರ್ಜುನ್ ಗಡಗಿ ಮಾತನಾಡಿ, ರೈತರು ಆದಾಯ ಗಳಿಸುವುದರ ಜೊತೆಗೆ ಜನರ ಆರೋಗ್ಯವನ್ನು ಕಾಪಾಡುವ ಜವಾಬ್ದಾರಿ ನಮ್ಮದಾಗಿದೆ. ಸಾಧ್ಯವಾದಷ್ಟು ನಾವು ನೈಸರ್ಗಿಕ ಕೃಷಿಯನ್ನು ಅಳವಡಿಸಿಕೊಂಡು ಬೆಳೆಯಬೇಕು, ಬೆಳೆಯನ್ನು ಬೆಳೆಯಬೇಕು. ನಿಸರ್ಗ ಆಹಾರ ಧಾನ್ಯಗಳನ್ನು ಬೆಳೆದಲ್ಲಿ ಮುಂಬರುವಂಥ ದಿನಗಳಲ್ಲಿ ನಮ್ಮ ಯರೆಯ ದೊರೆ ರೈತ ಉತ್ಪಾದಕರ ಕಂಪನಿಯಿಂದ ಆ ಬೆಳವಣಿಗೆ ಮಾರುಕಟ್ಟೆ ಒದಗಿಸುವ ಕೆಲಸ ಮಾಡಿಕೊಡಲಾಗುವುದು ಅಂತ ತಿಳಿಸಿದರು. ಪ್ರಾಸ್ತಾವಿಕವಾಗಿ ಜಗದೀಶ್ ಚಟ್ಟಿ ಮಾತನಾಡಿದರು. ಭೀಮರೆಡ್ಡಿ ಶಾಡ್ಲಗೇರಿ ಅವರು ಸ್ವಾಗತಿಸಿದರು. ಕಾರ್ಯಕ್ರಮದಲ್ಲಿ ಗಂಗಾವತಿ ಕೃಷಿ ತರಬೇತಿ ಕೇಂದ್ರದ ಅಧಿಕಾರಿ ಗವಿಸಿದ್ದಯ್ಯ, ಗ್ರಾಮದ ಹಿರಿಯರಾದ ಹಂಚಾಳಪ್ಪ ಮತ್ತು ತಳವಾರ್, ಬಸವರಾಜ ಸಿ ಪಾಟೀಲ್, ಪ್ರಕಾಶಗೌಡ ಹೊರಪೇಟೆ ಮತ್ತು ಬಾಬುಗೌಡ ಪೊಲೀಸ್ ಪಾಟೀಲ್, ಬಸವರಾಜ ಹೊಕ್ಕಳದ ಮತ್ತು ಶರಣಪ್ಪ ಕಂಬಳಿ, ಮಲ್ಲಿಕಾರ್ಜುನ್ ಸೇರಿದಂತೆ ನೂರಾರು ರೈತರು ಭಾಗಿಯಾಗಿದ್ದರು.
ವರದಿ ಪಂಚಯ್ಯ ಹಿರೇಮಠ್.
ಯಾಕಂದ್ರೆ ಮೊದಲು ರೈತರು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ಸ್ವಾವಲಂಬಿಗಳಾಗಬೇಕು. ಆ ದೃಷ್ಟಿಕೋನ ಇಟ್ಕೊಂಡು ಇವತ್ತು ಸಹಕಾರಿ ಸಂಘಗಳು ಹುಟ್ಟಿಕೊಂಡವು. ಅದಕ್ಕೆ ಆ ನಿಟ್ಟಿನೊಳಗ ಮುಂದಿನ ದಿನಗಳಲ್ಲಿ ಈ ಒಂದು ಸಂಸ್ಥೆ ರೈತರ ಪರವಾಗಿ ನಿಲ್ಲಿ, ರೈತರಿಗೆ ಸಾಕಷ್ಟು ಸಹಕಾರವನ್ನು ಕೊಟ್ಟು ರೈತರ ಅಭಿವೃದ್ಧಿಗೆ ಪಾತ್ರ ಆಗಲಿ ಅನ್ನತಕ್ಕಂಥ ಮಾತನ್ನು ಹೇಳಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ಧನ್ಯವಾದ ಅರ್ಪಿಸಿ ನಾನು ಮುಗ್ತಾ ಇದ್ದೇನೆ. ಜೈ.
ಸರ್ವಾಂಗೀಣ ಅಭಿವೃದ್ಧಿಗೆ ಸಂಘ ಸಂಸ್ಥೆಗಳು ಶ್ರಮಿಸಬೇಕು ಅಂತ ಹೇಳಿ ಇಲ್ಲಿವರೆಗೂ ಮಾತಾಡ್ತಕ್ಕಂಥ ಹಿರಿಯರಾದ ಅಂಚಳಪ್ಪುರೊಳಗೆ ತಮ್ಮೆಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನು ಹೇಳ್ತೇನೆ.
ಗ್ರಾಮದ ಅಧಿದೇವರಾದ ವೀರಭದ್ರೇಶ್ವರನನ್ನು ರೈತ ಉತ್ಪಾದಕರ ಕಂಪನಿಯ ಎಲ್ಲ ನಿರ್ದೇಶಕರುಗಳೇ ಮತ್ತು ಸೇರಿರುವಂಥ ಹಿರಿಯರೇ ಹಾಗೂ ರೈತರೇ ಮತ್ತು ನಮ್ಮ ಕರೆಗೆ ಓಗೊಟ್ಟು ನೈಸರ್ಗಿಕ ಕೃಷಿಯನ್ನು ಲಭ್ಯವಿರುವ ಸಂಪನ್ಮೂಲಗಳ ಸದ್ಬಳಕೆಯನ್ನು ಮಾಡಿಕೊಂಡು ನಾವು ಕೃಷಿಯನ್ನು ಹೇಗೆ ಮಾಡಬೇಕೆಂಬುದನ್ನು ತರಬೇತಿ ನೀಡಲು ಬಂದಂಥ ಮಲ್ಲೇಶಪ್ಪ ಬಿಸಿರೊಟ್ಟಿಯವರೇ, ನಾವು ಈಗ ಈ ಸಂಸ್ಥೆಯನ್ನು ಹುಟ್ಟುಹಾಕಿ ನಾಲ್ಕನೇ ವರ್ಷ ಮುಗಿಸಿ ಐದನೇ ವರ್ಷಕ್ಕೆ ಪಾದಾರ್ಪಣೆಯನ್ನು ಮಾಡಿದ್ದೇವೆ. ನಾವು ಪ್ರಾರಂಭದಲ್ಲಿ ಈ ಸಂಸ್ಥೆ ಸ್ಟಾರ್ಟ್ ಆಗಬೇಕಾದ್ರೆ ಜಲಾನಯನ ಮತ್ತು ಕೃಷಿ ಇಲಾಖೆಗಳ ಸಹಕಾರದಲ್ಲಿ ಮತ್ತು ಒಂದು ಸಹರಾ ಎಂಬ ಒಂದು ಸಂಸ್ಥೆಯ NGOದ ಸಹಕಾರದಲ್ಲಿ ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದ್ವಿ. ಸ್ಥಾಪನೆ ಮಾಡಬೇಕಾದ್ರೆ ಸಹರಾ ಸಂಸ್ಥೆಯವರು ಮತ್ತು ಕೃಷಿ ಇಲಾಖೆಗಳು ಏನೇನು ಭರವಸೆ ನೀಡಿದ್ರು, ಯಾವ ಭರವಸೆಗಳನ್ನು ಈವರೆಗೆ ಈಡೇರಿಸಲಾಗಲಿಲ್ಲ. ಅಂದ್ರೂ ನಮ್ಮಲ್ಲಿರುವಂಥ 528 ರೈತರ ಷೇರುದಾರರ ಹಣದಿಂದನೇ ಇವತ್ತು ಸಂಸ್ಥೆಯನ್ನು ಮುನ್ನಡೆಸಾಗತ್ತೀವಿ. ಈಗ ನಾಲ್ಕನೇ ವರ್ಷ ಸಂಸ್ಥೆ ಮುನ್ನಡೆಸ್ಬೇಕಂದ್ರೆ ಒಂದೊಂದು ವರ್ಷಕ್ಕೆ ಕಂಪ್ನಿಯಿಂದ ಕಂಪ್ನಿಗೆ ಹೆಚ್ಚು ಕಮ್ಮಿ ಒಂದು ಸಿಬ್ಬಂದಿಯ ಒಂದು ಸಂಬಳ ಇರ್ಬೋದು, ಆನಂತರ ಈ ಸರ್ಕಾರದ ಈ ಆಫೀಸಿಯಲ್ ಖರ್ಚುಗಳು ಅಂದ್ರೆ ಏನು GST, CST ಇವು ಎಲ್ಲ ಸೇರಿ ಒಟ್ಟಾಗಿ ಪ್ರತಿ ವರ್ಷ 3 ಲಕ್ಷ ಸಂಸ್ಥೆ ಖರ್ಚು ಬರುತ್ತೆ. ಇದಾಗಿರ್ಬೋದು, ಆಫೀಸ್ ಬಾಡಿಗೆ ಆಗಿರ್ಬೋದು, ಗೋಡೌನ್ ಬಾಡಿಗೆ ಆಗಿರ್ಬೋದು, ಆನಂತರ ಈ CST GST ಅವರು ಒಂದು ಇದಾಗಿರ್ಬೋದು, ಎಲ್ಲ ಸೇರಿ ಒಟ್ಟಾರೆ 3 ವರ್ಷ ಪ್ರತಿ ವರ್ಷನೂ ಖರ್ಚು ಬರಾಕತೈತಿ. ಈ ಪ್ರತಿ ವರ್ಷನೂ ಇಷ್ಟೆಲ್ಲ ಖರ್ಚು ಬಂದೂ ನಾವು ಇಲ್ಲಿ ಮಾಡಿರುವಂಥ ವ್ಯವಹಾರಗಳು ಏನನ್ನೇ ಅಂದ್ರೆ, ಒಂದು ಕ್ರಿಮಿನಾಶಕ ಮಾರಾಟ ಮಾಡೀವಿ. ಪ್ರಥಮ 2 ವರ್ಷದಲ್ಲಿ ನಾವು ಗೊಬ್ಬರ ಮಾರಾಟ ಮಾಡೀವಿ. ಈ ಕಳೆದ ವರ್ಷದಿಂದ ನಾವು ಗೊಬ್ಬರ ಮಾರಾಟ ಮಾಡೋದು ಬೇಡ, ರೈತರನ್ನ ಸಾವಯವ ಕೃಷಿ ಪದ್ಧತಿಗೆ ತೊಗೊಂಡು ಹೋಗೋಣ ಅಂತೇಳಿ ಸ್ವಲ್ಪ ಪ್ರಮಾಣದಾಗ ರಾಸಾಯನಿಕ ಗೊಬ್ಬರನ್ನು ನಾವು ಕಡಿಮೆ ಮಾಡ್ಕೊತ ಬಂದೀವಿ. ಅದ್ರ ಸಲುವಾಗಿ ಸಾಕಷ್ಟು ಜನ ರೈತರು ನಮಗೆ ಭಾಳಷ್ಟು ಕೇಳ್ಕೊಂಡ್ರಿ. ಅದನ್ನ ನಾವು ಹೆಂಗೆ ಹೇಳ್ಬೇಕಪ್ಪ ನಿಮ್ಗೆ ಅನ್ನೋದು ಅರ್ಥ ಆಗ್ಲಾರ್ದ ಇವತ್ತು ಹೇಳೋಣ. ಕಳೆದ ಸಾಲಿನೂ ಒಂದ್ಸಲ ತರಬೇತಿ ನೀಡ್ಸಿದ್ವಿ, ಅಂದ್ರೂ ಸ್ವಲ್ಪ ಅದ್ರದ್ದು ಕೊರತೆ ಆಗೈತೋ ಏನೋ ನಮ್ಮ ರೈತರಿಗೆ ಅಂತ ಅನಿಸಿ ಇವತ್ತು ನಾವು ನಮ್ಮ ಮಲ್ಲೇಶಪ್ಪ ಬಿಸಿ ರೊಟ್ಟಿ ಅವ್ರನ್ನ ಮುದ್ದಾಮ್ ಪರ್ಪಸ್ಲಿ ಈ ರಾಸಾಯನಿಕ ಗೊಬ್ಬರ ಅವಾಯ್ಡ್ ಮಾಡೋದ್ರ ಸಲುವಾಗಿನ ನಾವು ಕರ್ಕೊಂಬಂದು ಇವತ್ತು ನಿಮ್ಗೆ ತರಬೇತಿ ನೀಡ್ಸಾಕತ್ತೀವಿ. ಈಗ ನಾವು ಕಳೆದ ಸಾಲಿನ
ಬೆಲ್ಲ ಹಿಟ್ಟ ಅವಶ್ಯಕತೆ ಇದ್ರ ಹಾಕ್ಬೋದು, ನಾ ಹಾಕ್ಬೇಕು ಹಾಕ್ಬಾರ್ದು ನಾ ಹೇಳಂಗಿಲ್ಲ, ನಿಮ್ ಡಿಸಿಷನ್. ಬೆಲ್ಲ ಹಿಟ್ಟ ಇಲ್ದಂಗ 10 ವರ್ಷ ಮಾಡೀನಿ, ನೀವು ಬರೀ ಚಲೋ ಮಣ್ಣ ಗೋಮೂತ್ರ ಹಾಕಿ ಮಾಡ್ಬೋದು, ಇಲ್ಲ ಅಂತಂದ್ರೆ ಬೆಲ್ಲ ಹಿಟ್ಟು ಹಾಕ್ಬೋದು. 10 ಕೆಜಿಗೆ 10 ಕೆಜಿ ಸಗಣಿಗೆ ಒಂದು ಕನಿಷ್ಠ ಪಕ್ಷ 3 ಕೆಜಿ ಮಣ್ಣು ಹಾಕ್ಬೇಕು, ಕನಿಷ್ಠ ಪಕ್ಷ 2ರಿಂದ 3 ಕೆಜಿ ಮಣ್ಣು ಹಾಕ್ಬೇಕ್ರಿ. ಗೋಮೂತ್ರನ ಇಷ್ಟ ಹಾಕಂತ ಹೇಳಂಗಿಲ್ಲ. ಯಾಕೆ ಹಾಕಂತ ಹೇಳಂಗಿಲ್ಲ ಅಂತಂದ್ರ ನಿಮ್ಮ ಹಸುವಿನ ಸಗಣಿ ಒಂದ್ಸರಿ ಅಳಕ್ ಹಾಕ್ತೈತಿ, ಒಂದ್ಸರಿ ಗಟ್ಟಿ ಹಾಕ್ತೈತಿ. ನಾ ಇಷ್ಟ ಹಾಕಂತ ಹೇಳಂಗಿಲ್ಲ. ನಿಮ್ಮ ರೊಟ್ಟಿ ಮಾಡ್ಬೇಕಾದ್ರೆ ಜಿಗಿಟು ಬರ್ತಲ್ಲ, ಆ ಥರ ಕಲಸ್ಬೇಕು ಅದನ್ನ. ಅದೊಂದು ಮಾಡಿಬಿಟ್ರೆ ಮುಗಿದೋದು. ಚಲೋ ಮಣ್ಣು ಹಾಕ್ಬೇಕ್ರಿ, ಚಲೋ ಮಣ್ಣು ಹಾಕ್ಬೇಕ್ರಿ. ನಿಮ್ಮಲ್ಲ ಇಲ್ಲಿ ಇರುದ್ರಿ ಸ್ವಲ್ಪ ಕಲ್ಸೋದು. ನೀವು ಭಾಳ ದನಗಳು ಅದಾವ ಅಂತ ಒಂದು ಮಷಿನ್ ಗಿಷಿನ್ ಮಾಡ್ಕೋಬಹುದು.
ಬರೀ ಸ್ವಲ್ಪ ಅಗಲಾಗೆ ನಿಂದ್ರಿ, ಇನ್ನೊಂದ್ ಸ್ವಲ್ಪ ಅಗಲಾಗೆ ನಿಂದ್ರಿ, ಎಲ್ಲರಿಗೆ ಕಾಣುತ್ತ. ಅವ್ರು ಮಾಡಂತದ್ದು ಏನೈತಲ್ಲ ಎಲ್ಲರಿಗೆ ಕಾಣ್ತೈತಿ. ಇದು ಬಹಳ ಉಪಯುಕ್ತವಾದ ಒಂದು ಮಾಹಿತಿ ಇದೆ. ಇಲ್ಲ ಸುತ್ತಾರ್ದ ನಿಂದ್ರಿ, ಹಿಂದಿದ್ದಾಗ ಆ ಪುಟಿ
ಇಲ್ಲ ಇಲ್ಲಿ
ಇದು ಹೆಂಗ ಅದಕ್ಕೆ ಬರ್ಬೇಕಂದ್ರ, ನಾವು ಬಸವಣ್ಣನ್ ಮಾಡೋ ಹೊತ್ನ್ಯಾಗ ಏನ ಮಣ್ಣ ನಾದ್ತೀವಲ್ಲ, ಆ ಹದಕ್ಕೆ ಇದನ್ನ ನಾದ್ಕೋಬೇಕ. ಅಂದ್ರ ಆ ಸೆಗಣಿ ಒಳಗಿರಂತ ಒಂದು ಕಣ್ಣಿ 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 ಅಂಶ ಏನಿರುತ್ತಲ್ಲ, ಆ ಇದನ್ನ ಹಾಕ್ಬೇಕಾದ್ರ ಅದು ಒಂಥರ ಹಿಕ್ಕಿ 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 ಬಂದಿರುತ್ತ. ಆ ಹಿಕ್ಕಿ ಹೊಡಿಲಿ ಅನ್ನೋ ಉದ್ದೇಶಕ್ಕ, ಮಣ್ಣು ಮತ್ತು ಗೋಮೂತ್ರ ಮಿಕ್ಸ್ ಆಗ್ಲಿ ಅನ್ನೋ ಉದ್ದೇಶಕ್ಕ ಈ ತರ ಒಂದು ಮಿಶ್ರಣ ಮಾಡ್ತಾರೆ.
ಇದನ್ರಿ 100 ಕೆಜಿಕಿನ ಹೆಚ್ಚಿಗೆ ಹಾಕ್ಬಾರ್ದ್ರಿ. ಇದನ್ನ ಒಂದು 100 ಕೆಜಿಕಿನ ಹೆಚ್ಚಿಗೆ ಹಾಕ್ಬಾರ್ದು. ಅಲ್ಲ ಅಲ್ಲ, ಗುಡ್ಡಿ ಈ ತರ ಗುಡ್ಡಿ
ಒಂದ್ ಹತ್ರ ಒಂದು ಕೊಟ್ರಿ ಹಾಕ್ಬೇಕಂದ್ರ
ಈ ತರ ಡೈಲಿ ಮಾಡ್ಬೇಕ್ರಿ. ಈ ತರ ನೀಟಾಗಿ ಮಾಡ್ಬೇಕ್ರಿ. ಇದು ಒಂದು ಹಾ ಒಂದ್ ಒಂದ್
ಇದನ್ನ ಒಂದೇ ಸಲ ಈ ತರ ಮಾಡಿ ಹಾಕ್ಬೇಕು. ಮತ್ ದಿನ ಇದನ್ನ ಮಾಡಂಗಿಲ್ಲ. ಮತ್ ಮುಂದ್ ಮತ್ ನಾಳೆ ಮಾಡ್ಬೇಕಂದ್ರ ಮತ್ ಬೇರೆ ಮಾಡ್ಬೇಕು.
ಮತ್ತೆ ಇದನ್ನ ನಿಮ್ ಕಡೆ ಒಂದು 100 ಕೆಜಿ ಸಗಣಿ 200 ಕೆಜಿ ಇತ್ತಂದ್ರೆ 100 ಕೆಜಿ ಒಂದು ಮಾಡ್ಬೇಕ್ರಿ. ಮತ್ತೆ ಅದ್ರ ಪಕ್ಕ 100 ಕೆಜಿ ಮಾಡ್ಬೇಕ್ರಿ. ಇಲ್ಲ 50 ಕೆಜಿ ಇತ್ತಂದ್ರೆ 55 ಕೆಜಿ ಮಾಡ್ಬೇಕ್ರಿ. 100 ಕೆಜಿ ಮಾಡಿದ್ರೆ 200 ಕೆಜಿ ಮಾಡಿದ್ರೆ ಮತ್ತೆ ತಿಪ್ಪಿ ಹಾಕಂಗ ನೀವು ಬದಲಾವಣೆ ಆಗಂಗಿಲ್ಲ. 100 ಕೆಜಿ ಈ ತರ ಕಂಟಿನ್ಯೂ ಮಾಡ್ಕೊಂತ ಹೋದ್ರ ಇದು ನೀವು ದಿನ ಮಾಡ್ಕೊಂತ ಹೋಗ್ತೀರಿ, ಇದು ದಿನ ಬರ್ತೈತ್ರಿ. ಹಿಂಗ ಒಳ್ಳೆ ನಿಮ್ಗೆ ಒಂದ್ ವರ್ಷಕ್ಕೆ ದೊಡ್ಡ ಫ್ಯಾಕ್ಟ್ರಿ ಅದು ಗೊಬ್ಬರ ತಂದು ಬರ್ತೈತಿ. ಒಂದ್ ವರ್ಷಕ್ಕೆಲ್ಲ ಕನ್ವರ್ಟ್ ಆಗ್ಬಿಡ್ತೀವಿ ನೀವು. ಇದನ್ನ ಹೋಗಿ ಹೊಲ ಎಲ್ಲಾ ತರ ಬಂದ ಇಲ್ಲೇನ ಇಷ್ಟು ತರ ಇಷ್ಟು ತರ ಆಕತ್ರಿ. ಇಲ್ಲೇನು 3-4 ತರ ಅದ ನೋಡ್ರಿ, ಈ ತರ ಹಾಕೋದು. ಹುಳ ಬಂದ್
ಒಂದು ಸ್ವಲ್ಪ ಮ್ಯಾಲೆ ಸ್ವಲ್ಪ ಇದನ್ನ ನೆರಳು ಬೇಕಾದ.
ಬಹಳ ಬೆಸ್ಟ್ ವಿಚಾರ. ಇದು ಎಲ್ಲರಿಗೂ ಒಳ್ಳೆ ಪ್ರಶ್ನೆ ಕೇಳಿದ್ರಿ ಇವ್ರೆ. ಇಲ್ಲ ಇಲ್ಲ ತಡ್ರಿ ಹೇಳ್ತೀನಿ ತಡ್ರಿ. ಇದು ರೀ ಇವತ್ತೇನ್ ಮಾಡಿರಲ್ಲ, ಇವತ್ ಮಾಡಿದ್ರೆ ಮಳಿ ಆದ್ರ ಮಾತ್ರ ಇದು ಹಚ್ಚಬೇಕ್ರಿ.
ಹ್ಞೂ.
ನೀವು ಹಚ್ಚಲಿಲ್ಲ ಅಂತಂದ್ರು ಇದ್ರ ಮ್ಯಾಗ ಹೆಲ್ಮೆಟ್ ತರ ಹಾಕಿ ಕವರ್ ಆಕತ್ರಿ.
ಹಾಂ.
ಇದ್ರದ್ದು 10 ತಿಂಗಳ ಮಾಯ್ಚರ್ ಇರ್ತೈತ್ರಿ. 10 ತಿಂಗಳ ತೇವಾಂಶ ಇರ್ತೈತಿ ಬುಡಕ, 10 ತಿಂಗಳ ಮಾಯ್ಚರ್ ಇರ್ತೈತಿ. ನೀವೇ ನೀರು ಕೊಡೋದ್ ಬೇಕಾಗಿಲ್ಲ. ಬೇಕಾದಷ್ಟು ಬಿಸಿಲು ಬಂದ್ರು ಏನಾಗಂಗಿಲ್ಲ, ಬೇಕಾದಷ್ಟು ಅದು ಹಾರ್ಡ್ ಆದ್ಮ್ಯಾಗ ಬೇಕಾದಷ್ಟು ಮಳೆ ಬಂದ್ರು ಏನಾಗಂಗಿಲ್ಲ. ಚೆನ್ನಾಗಿ ಕೆಲಸ ಮಾಡ್ತಿ.
ಎದ್ರ ಮುಖಾಂತರ ಲಾಭಾಂಶ ಮಾಡಿವಿ ಅಂದ್ರ ಬರೀ ಕ್ರಿಮಿನಾಶಕ ಮಾರಾಟ ಮಾಡೋದ್ರ ಮುಖಾಂತರ. ಇನ್ನು ನಾವು ಸರ್ಕಾರದಿಂದ ಬೆಂಬಲ ಬೆಲೆ ಯೋಜನೆ ಒಳಗ ಕಡ್ಲಿ ಖರೀದಿ ಮಾಡೀವಿ, ಹೆಸರು ಕಾಳು ಖರೀದಿ ಮಾಡೀವಿ. ಈ ಸಲ ಜೋಳ ಬಿಳಿ ಜೋಳನು ಆಗ್ಬೋದು ಕೊಡ್ತಾರ ಅನ್ನೋದು ಒಂದು ಸುದ್ದಿ ಐತಿ. ಏನು ಆ ನಂತರ ಈ KOFನವ್ರಂತೂ ಇದಕ್ಕೆ ಕೊಡ್ತಾರ, ಅವ್ರು ಎಣ್ಣೆ ಬೆಳೆಗಾರರಿಗೆ ಅವ್ರಿಗಂತೂ ಕೊಡ್ತಾರ. ನಮಗಂತೂ ಈಗಂತೂ 3 ಕ್ರಾಪಿಗೆ ನಾವು ಎಲಿಜಿಬಲ್ ಆಗೀವಿ. ಎಲಿಜಿಬಲ್ ಆಗಿ ಅದನ್ನ ಮುನ್ನಡೆಸ್ಕೊಂಡ್ ಬಂದೀವಿ. ಎಲ್ಲಾ ಮೂಲದಿಂದನೂ ನಾವು 1,29,000 ಉಳಿಸ್ಬೇಕಾದ್ರ ಒದ್ದಾಡಿ ಹೋಗಿವಿ. ಈ ಮುಂದಿನ ವರ್ಷ ಇದು ನಮಗೆ ಸಫಿಸಿಯೆಂಟ್ ಅನಿಸ್ವಲ್ದು. ಈ ಮುಂಬರುವ ದಿನಗಳಲ್ಲಿ ನಮಗ ಸಾವಯವ ಕೃಷಿ ಉತ್ಪನ್ನಗಳ ಒಂದು ಬೇಡಿಕೆ ಜಾಸ್ತಿ ಐತಿ. ನಾವು ಕಳೆದ ಸಲನೂ ಹೇಳಿದ್ವಿ, ಈ ಸಲನೂ ಹೇಳಿದ್ವಿ. ಹೋದ ವರ್ಷ ಒಂದ್ 3ರಿಂದ 4 ಮಂದಿ ನಮ್ಮ ಜೋಡಿ ಕೈ ಜೋಡಿಸಿ ಸಾವಯವ ಕೃಷಿಗೆ ಬಂದಾರ, ಮಾಡಕತ್ತಾರ. ಅದು ಒಂದು ಪ್ರಗತಿನ ಅಂತ ಹೇಳಿ ನಾವು ಅನ್ಕೊಂತೀವಿ. ಈಗ ಇನ್ನೂ ಹೆಚ್ಚಿನ ಜನರು ಸಾವಯವ ಕೃಷಿ ಇಲ್ಲಿ ಬೆಳೆದಂತ ಮಟೀರಿಯಲ್ ನಮಗೆ ಕೊಟ್ಟನೆ ಅಂದ್ರ ನಾವು ಖರೀದಿ ಮಾಡಿ ಅವನಿಲ್ಲಿ ಬೇಳೆ ಮಾಡಿ ಆನಂತರ ಹಿಟ್ಟು ಮಾಡಿ ಮತ್ತು ಅವಕ್ಕೆ ವ್ಯಾಲ್ಯೂಯೇಷನ್ ಅಂದ್ರೆ ವ್ಯಾಲ್ಯೂಯೇಷನ್ ಮಾಡಿ ನಾವು ಮಾರ್ಕೆಟ್ ಮಾಡಕ್ಕೆ ನಾವು ರೆಡಿ ಇದೀವಿ. ಅದಕ್ಕೆ ಬೇಕಾದಂಥ ಒಂದು ಸಂಪರ್ಕ ಸಾಧನಗಳೂ ನಮಗೆ ಸಂಪೂರ್ಣ ಪ್ರಮಾಣದಾಗ ಸಿಕ್ಕಾವು. ಹಂಗಾಗಿ ತಾವೆಲ್ಲರೂ ಸಾವಯವ ಕೃಷಿ ಇಲ್ಲಿ ಬೆಳೆದಂಥ ಪದಾರ್ಥಗಳನ್ನು ನಮಗೆ ಕೊಡ್ರಿ, ನಾವು ಅದನ್ನು ಖರೀದಿ ಮಾಡಕ್ಕೆ ರೆಡಿ ಇದೀವಿ ಅಂತೇಳಿ ನಾನು ಒಂದೆರಡು ಮಾತು ಮುಗಿಸ್ಕೊಂಡೆ.